ಏನ್ ಬೆಲೆ ಕಟ್ಟಿದ್ದೀರಾ?
1.5.
1.5. ಗಿರ್ ತಳಿ ಅಲ್ವಾ ಇದು?
ಗಿರ್ರು ಸಾಹಿವಾಲು.
ಇದು ಗಿರ್ರು, ಇದು ಸಾಹಿವಾಲ್ ಅಲ್ವಾ? ಹಾ ಹಾ ಹಾ. ಸ್ನೇಹಿತರೆ, ಒಂದು ವಿಶೇಷವಾದ ಸಂಗತಿ ಏನಪ್ಪಾ ಅಂದ್ರೆ, ಒಂದು ಗಿರ್ ತಳಿ ಇದೆ, ಸಾಹಿವಾಲ್ ತಳಿ ಇದೆ. KG temple ತುಂಬಾ ಅಪರೂಪವಾಗಿ ಕಂಡಿದ್ದೀನಿ ಇದು ಗಿರ್ ಮತ್ತು ಸಾಹಿವಾಲ್. ಸರ್, ಹಾಲು ಹಾಲು?
ಹಾಲು ಒಂದು 4-4 ಲೀಟರ್ ಕೊಡ್ತದೆ.
ಒಂದಲಿಗೆ. ಸೊ ಇವೆರಡು ಸೇರಿ 1.5 ಲಕ್ಷನಾ?
ಹಾಂ.
ಹ್ಮ್ ಹ್ಮ್. ತುಂಬಾ ಅಪರೂಪ ಅಲ್ವಾ? ಮಲ್ನಾಡ್ ಗಿಡ್ಡ ಬರ್ತಿತ್ತು. ಈ ಗಿರ್ ಮತ್ತು ಸಾಹಿವಾಲ್ ಅಲ್ವಾ ಇದು? ಹ್ಮ್ ಹ್ಮ್.
ಫೈನ್ ಸರ್ ಬಿಡಿ ಇದು.
ಹೌದಾ? ಹ್ಮ್ ಹ್ಮ್. ತುಂಬಾ ಡಿಮ್ಯಾಂಡ್ ಇದೆ ಅಲ್ವಾ ಇದಕ್ಕೆ? ಹ್ಮ್ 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 ಹ್ಮ್.
ಹೈ ಡಿಮ್ಯಾಂಡ್.
ಇದೇ ಫಸ್ಟ್ ಟೈಮ್ ನೋಡಿದ್ದಿಲ್ಲಿ. ಏನ್ ತಗೊಂಬಂದ್ರೆ ಹೆಂಗೆ ನೀವು?
ನಾವು ತಗೊಂಬಂದ್ರೆ.
ತಗೊಂಬಂದ್ರ? ಎಲ್ಲಿ ತಗೊಂಬಂದ್ರಿ?
ನಾವು ಸೋಲೂರು.
ಸೋಲೂರು ಎಲ್ಲಿ? ಮದ್ರಾಸ್ ಕಡೆನಾ?
ಇಲ್ಲಿ ನೆಲಮಂಗಲ ಹತ್ರ.
ನೆಲಮ ಅಲ್ಲಿ ತಗೊಂಬಂದ್ರ? ಹಾ ಹಾ. ಚೆನ್ನಾಗಿದಾವ್ರಿ. ತಗೊಂಬಂದು ಮಾರಾಟ ಮಾಡ್ಬೇಕಿಲ್ಲಿ. ಇಲ್ಲಿ ಪರಿಚಯ ಮಾಡಿದ್ರೆ ಜನ ಬರ್ತಾರೆ ಅಲ್ವಾ? ಬೇರೆ ಬೇರೆ ತಳಿ ಬಂದ್ರೆ, ಈಗ ಮಲ್ನಾಡ್ ಗಿಡ್ಡ ಅವೆಲ್ಲ ಬಂದ್ರೆ, ಅಮೃತ್ ಮಹಲ್. ಹಾ, ಚೆನ್ನಾಗಿದಾವ್ರಿ ಇದು. ಫೈನ್. ಹಾ, ಏ ನಮ್ದು ಯೂಟ್ಯೂಬ್ ಚಾನಲ್ ಇದು. ಹ್ಮ್.